ಹಾಯ್, ಹಲೋ, ನಮಸ್ಕಾರ. ಪಿಂಪಲ್ಸ್ ಬಂದ್ರೆ ಏನ್ ಮಾಡಬಹುದು, ಏನ್ ಮಾಡಬಾರದು? ಪಿಂಪಲ್ಸ್ ಸಾಮಾನ್ಯವಾಗಿ ಮಧ್ಯ ವಯಸ್ಸಿನಲ್ಲಿ ಬರುತ್ತವೆ. ನಿಮ್ಮ ಪಿಂಪಲ್ಸ್ಗೆ ಮಾಡಬಾರದ ಕೆಲಸಗಳು: ಮೊಡವೆನ ಮುಟ್ಟೋದು ಮತ್ತು ಕಿವುಚೋದು ಮಾಡಬಾರದು. ಪಿಂಪಲ್ಸ್ ಮೇಲೆ ಎಣ್ಣೆ ಮತ್ತೆ ಟೂತ್ಪೇಸ್ಟ್ ಹಚ್ಚಬಾರದು. ಊಟದಲ್ಲಿ ಸಕ್ಕರೆ, ಚಾಕ್ಲೇಟ್, ಆಯಿಲ್ ಪದಾರ್ಥ, ಹಾಲಿನ ಪದಾರ್ಥ ಉಪಯೋಗಿಸೋದು ಕಡಿಮೆ ಮಾಡ್ಕೋಬೇಕು. ಈಗ ಪಿಂಪಲ್ಸ್ಗೆ ಮಾಡಬೇಕಾದ ಕೆಲಸಗಳು: Healthy life style, daily workout ಮಾಡಬೇಕು. ನೀರನ್ನು ದಿನಕ್ಕೆ 3ರಿಂದ 5 ಲೀಟರ್ ಕುಡಿಯಬೇಕು. ರೆಟಿನಾಯ್ಡ್ಸ್ ಇರೋ ಕ್ರೀಮ್ಸ್ಗಳನ್ನು ಉಪಯೋಗಿಸಿ. ಹೇಗೆ ಉಪಯೋಗಿಸಬೇಕು ಅನ್ನೋದನ್ನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ನೆನಪಿರಲಿ, ಪಿಂಪಲ್ಸ್ಗೆ ಒಂದೇ ಬಾರಿ ಪರಿಹಾರ ಇಲ್ಲ. ಮೇಲೆ ಕೊಟ್ಟಿರೋ ಸಲಹೆಗಳನ್ನು ದಿನವೂ ಪಾಲಿಸಿ. ಇಷ್ಟು ಮಾಡಿದ ಮೇಲೆ ಪಿಂಪಲ್ಸ್ ಕಡಿಮೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಡರ್ಮಟಾಲಜಿಸ್ಟ್ನ ಸಂಪರ್ಕಿಸಿ.